ಕಂಪ್ಲೇಂಟ್ ಆಲ್ರೆಡಿ ಫೈಲ್ ಮಾಡ್ತೀರಿ ಮಾಡ್ತೀರಿ ಯಾಕೆ ಮರ್ತ ಹೋಗಿದ್ರಾ ನಿಮ್ಮ ಡ್ಯೂಟಿ ಅದು ನಮ್ಮ ಕೇಳ್ಕ ಹೋಗಬೇಡಿ ಇಲ್ಲಿ ಅವ್ರ ಒಬ್ರಿಗ ಮನೆ ಅಲ್ಲ ಇದು ನಮ್ಮ ಅಜ್ಜಿ ಮನೆ ನಮ್ಮ ಚಿಕ್ಕಪ್ಪ ಬಂದಿರ ಮನೆ ಅವ್ರ ಮಕ್ಕಳು ಮನೆ ಓಕೆನಾ ಅವರ ನೀವು ಎಲ್ಲರಿಗೂ ಟ್ರೈನಿಂಗ್ ಮಾಡಕ್ ಹೋಗಬೇಡಿ ನೀವು ಬರೋವರೆಗೂ ಹಾಗೆ ಮಾತಾಡ್ತೀನಿ ನೀವು ಓಹೋ ಯಾಕೆ ಯಾಕ್ ಮಾತಾಡ್ತೀರಾ ಲಕ್ಷ್ಮಣಾ ಅವರ ರೆಸ್ಪಾನ್ಸಿಬಲ್ ಪರ್ಸನ್ ಆಗಿ ನಿಮಗೆ ಜವಾಬ್ದಾರಿ ಇಲ್ವಾ ಅಲ್ಲ ನಮ್ಮ ಫ್ರೆಂಡ್ ಗೆ ನೀರಿಗ ಬಂದ್ರೆ ಇದು ಇಕ್ಪಾ ಅಂತ ಹೇಳ್ತೀರಂತೆ ಯಾಕೆ ಏನಾಯ್ತು ನಿಮಗೆ

ಅಲ್ಲ ಮೊಬೈಲ್ ಟ್ಯಾಪ್ ಅಂದೋಟ್ ಆಡಿದ್ಯಾ ಮೊಬೈಲ್ ಟ್ಯಾಪ್ ಮಾಡೋದಕ್ಕೆ ಕೋಟ್ ಆಡಿದ್ಯಾ ಮೊಬೈಲ್ ಟ್ಯಾಪ್ ಮಾಡೋದಕ್ಕೆ ಕೋಟ್ ಆಡಿದ್ಯಾಕ್ನ ಒಂದು ನಿಮಿಷ ಕೇಳಬೇಕು ಕೇಳಿದ್ರ ನಾನು ಉತ್ತರ ಕೊಟ್ಟೆ ಪದೇ ಪದೇ ನಾನು ನಿಮ್ಗೆ ಉತ್ತರ ಕೊಟ್ಕೊಳಕ್ ಲಾಸ್ಟ್ ಅರ್ತಾ ಏನ್ ಮಾಡಿದೀರ ಗೊತ್ತು ಬಿಡಿ ಲಾಸ್ಟ್ ಟೈಮ್ ಫ್ರೆಂಚಸ್ ಕಂಡ ಏನು ಮಾಡಿದೀರ ಅಂತ ಎಲ್ಲಾ ಗೊತ್ತು ನಿಮ್ಗೆ ನೀನ್ ನಂಗೆ ಏನು ಹೇಳ್ಬೇಡಿ ನೀವ್ ಹೇಳಿದ್ರ ನಂಗಿಲ್ಲ ಇಲ್ಲ ಪದೇ ಪದೇ ಕೇಳಸ್ ಹೋಗ್ಬೇಡಿ ಅರ್ಥ ಆಯ್ತಾ ಲಾ ನನ್ಗೂ ಗೊತ್ತು ನಿಮ್ಗೂ ಗೊತ್ತು ನಾನು ಪದೇ ಪದೇ ನೀವು ಆಪರೇಟ್ ಮಾಡಿಲ್ಲ ಅಂತ ಆಯ್ತಾ ಹೇಳಿದ್ರೆ ಮುಗಿತು ಸಂಬಂಧಪಟ್ಟದ್ ಈಗಿಲಿ ಇದಾರೆ ಬಂದ್ರೆ ಸಂತೋಷ ಇಲ್ಲ ನಿಮ್ ಕಲ್ಸಿ ನೀವು ಮಾಡ್ಕೊಳ್ಳಿ ಬರೋರ್ಗೆ ಯಾಕೆ ತೊಂದರೆ ಕೊಡ್ತೀರಾ ನಮ್ಮ ಜೊತೆ ಮಾಡಿ ಮಾಡಿದ್ರಿ ನೀವು ಮತ್ತೆ ಗೊತ್ತಿಲ್ಲ ಇಲ್ಲೇ ಅಂತ ನಿಮ್ ಕೆಲಸ ಇದ್ರೆ ನೀವು ಮಾಡ್ಕೊಳ್ಳಿ ತೊಂದರೆ ಮಾಡಕ್ ಹೋಗ್ಬೇಡಿ ಪದೇ ಪದೇ ಕೇಳ್ತಾ ಇದ್ರೆ ನ್ಯೂ ಕ್ರಿಯೇಟ್ ಮಾಡ್ತಾರೆ ಕೇಳ್ತಾನ ನೀವು ಕ್ವಶನ್ ನಾ ಆನ್ಸರ್ ಕೊಟ್ಟೆ ಏನಾದ್ರೇನೋ ಮುಗಿತಲ್ವಾ ಸಿಂಪಲ್ ಒಂದ್ಸತಿ ಹೇಳ್ದ್ ಮೇಲೆ ನೀವು ಅರ್ಥ ಮಾಡ್ಕೊ ನೀವು ಎಜುಕೇಟೆಡ್ ಅರ್ಥ ಆಯ್ತೀರಾ ಹಾ ಹಾಕೆ ಕೆಲ್ಸ ಬಿಟ್ಟು ಬಾಕಿ ಕೆಲಸ ಎಲ್ಲ ಮಾಡ್ತೀರಾ ನಾಯಿ ಏನಾದ್ರು ಸತ್ತೋಗಲಿ ಆಮೇಲೆ ಇದೆ ಆತ್ರ ಅದು ಮಲ್ಗೋಗಿದೆ ಅನಸ್ತಿಷ್ಯ ಕೊಟ್ಟಿದೀರಾ ಅದಕ್ಕೆ ಯಾರು ಕೊಡಿದ್ರೆ ಗೊತ್ತಿಲ್ಲ ನಾಯಿ ಐಡಿಯಾ ಪ್ರೂಫ್ ಇದೆ ಯೂನಿಫಾರ್ಮ್ ಹಾಕಿದ್ರೆ ಬಂದಿದ್ರೆ ಬೆಳಗ್ಗೆನೆ ಅದು ಡ್ಯಾ ನಿಮ್ದು ತಪ್ಪೆ ಎರಡು ಎಲ್ಲ ಇದೆ ಅಲ್ಲ ಇರ್ಲಿ ಬಿಡಿ ಇದ್ರೆ ಅದು ಮಾಡ್ಕೊಳ್ಳಿ ನಮ್ಗೇನು ಸಮಸ್ಯೆ ಇಲ್ಲ ಹಾ ಕತ್ತಾಡ್ತದೆ ತಲೆ ಆಡ್ತದೆಲ್ಲ ಬೇಡ ನಿಮ್ ಕೆಲಸ ಏನ್ ಮಾಡ್ಕೊಳ್ಳಿ ನಮ್ಗೇನು ಸಮಸ್ಯೆ ಇಲ್ಲ ಮುಗಿದ್ ಸಿಂಪಲ್ ಅದ್ಬಿಟ್ಟು ನ್ಯೂಸ್ ಬೇಡ ಬೇರೆ ಅವ್ರನ್ನ ತೊಂದರೆ ಕೊಡೋದು ಅಲ್ಲಿ ಬಂದ್ ಫ್ರೆಂಡ್ಸ್ ನೀರು ಇರೀ ಹೋಗಿ ನೀ ನೀವೇ ನೀರಿಗೆ ಹೋಗ್ಲಿ ಪಾಪ ಕಳ್ರ ನಾ ಕೊಲೆಗಾರನ ರೇಪಿಸ್ ಇಲ್ಲಿ ಬಿಟ್ಬಿಡ್ತೀರಾ ಹಾ ಯಾವಾಗ ಫಾಲ್ಸ್ ಗೇಲ್ಸ್ಗೆ ಇಪ್ಪತ್ನಾಲ್ಕು ಅವರು ಡ್ಯೂಟಿ ಮಾಡೋದು ಬರೀ ಸಿನ್ಸಿಯರ್ ಮಾಡ್ತೀರಾ ಬಿಡಿ ಒಳ್ಳೇದಾಗ್ಲಿ ನಿಮಗೆ ಈಗ ಅರಿಯ ಡಾಕ್ಟರ್ ಕರ್ಸು ಬ್ಲಡ್ ಸ್ಯಾಂಪಲ್ ಕಳ್ಸೋ ಹಾ ಕರ್ಸು ಕರ್ಸು ಸತ್ತೋಗಿದ್ದೇನೆ ಐ ನೆನೆ ಅದು ವೈಟು ಸತ್ತೋಗಿದೆ